ಸಿದ್ಧರ ಶಿವಸ್ಥಾನವೇ ನಮ್ಮ ಆಸ್ತಿ. ಸಿದ್ಧರಿಗಾಗಿ ನಾವು ದುಡಿಯುವುದು ಬಹಳ ಜಾಸ್ತಿ, ಇಂಥವ್ರಿಗೆ ಬಂದಾದ ಬಹಳ ಮಸ್ತಿ.
ಬಹಳ ಜಾಸ್ತಿ. ಹಾ ಹಾ
ಇಲ್ಲೆಲ್ಲೋ ಸಾತಲ್ಗ ಅಮ್ಮನ ಜೀವನ ಪೂರ್ತಿ ಆಗಿಲ್ಲ ನಂದ್ರ ಧ್ಯಾನ.
ಕುಸ್ತಿ ಅರೆ
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಅಲಸಂಗಿ ಪುಣ್ಯ ಗ್ರಾಮದೊಳಗೆ ಕೂಡಿರ್ತಕ್ಕಂತ ಎಲ್ಲರಿಗೂ ಕೂಡ
ಹೌದು, ಎಲ್ಲರಿಗೂ ಕೂಡ ಇನ್ನೊಮ್ಮೆ ಇನ್ನೊಮ್ಮೆ ಹೇಳಿ.
Good afternoon all everybody, brother and sister.
ಹೌದು, ಹಿಂಗಂದ್ರ
ಎಲ್ಲರಿಗೂ ಕೂಡ ಶುಭ ಮಧ್ಯಾಹ್ನದ ನಮಸ್ಕಾರಗಳನ್ನು ಮಿರಜಿಗೆ ಕಲಾ ತಂಡದ ಪರವಾಗಿ ಹೇಳಿ
ಹೇಳಿ ಹೇಳಿ.
ಮುತ್ಯಾರ ಒಂದು ಕಡೆ ಹೇಳ್ತಾರ ಜ್ಞಾನಿಗಳು,
ಏನ್ ಹೇಳ್ತಾರಪ್ಪ ಒಂದ್ ಕಡೆ?
ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ, ಹಸುವಿದ್ದು ಫಲವೇನು ಹಯನು ಇಲ್ಲದನಕ್ಕ, ರೂಪವಿದ್ದು ಫಲವೇನು ಗುಣ ಇಲ್ಲದನಕ್ಕ, ಪಾನ ಇದ್ದು ಫಲವೇನು ಎಡೆ ಇಲ್ಲದನಕ್ಕ, ನಾನಿದ್ದು ಫಲವೇನು ನಿನ್ನ ಧ್ಯಾನ ಮಾಡಲನಕ್ಕ ಅಂತ ಹೇಳಿದವರು.
ಹೌದು, ಹಾ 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 ಹೌದು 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 ಹೇಳಾರ.
ಆತ್ಮೀಯ ಬಂಧುಗಳೇ, ಕಾರ್ಯಕ್ರಮ ಬಹಳ ಚಂದ ಸಾಗಿ ನಡೆದಾವ.
ಹಾ ಹಾ ಹೌದು ಹೌದು, ಬಹಳ ಚಂದ ನಡೆದವ.
ಮಾತಿನ ಅರ್ಥ ಏನದಪ್ಪ ಅಂತ ಕೇಳಿದ್ರ, ಈ ಲಾಯಮ್ಮಾಯಿ ತಾಯಿ ಪೌಳಿ ಒಳಗೆ ಎಮ್ಮರವಾಗಿರ್ತಕ್ಕಂತ ಗಿಡ ಬೆಳಿತಾರೆ, ಗಿಡ ಕೂಡಲಾಕ ನೆರಳು ಕೊಡಲಿಲ್ಲ ಅಂತ ಗಿಡ ತಗೊಂಡು ಏನು ಸಾರ್ಥಕ ಅದ?
ಏನದ್ರಪ್ಪ ಅರ್ಥ? ಹಾ ಹಾ ಪೌಳಿ ಒಳಗ ಹಾ ಹಾ ಹೆಂಗತ್ತೀರಿ ನೀವು?
ಸಾರ್ಥಕ ಇಲ್ಲ, ಕಡ್ದು ಬಿಡುದು ಚಲೋ ಅಂತಾರ ಅವ್ರು.
ಹೌದು ಹೌದು.
ಇನ್ನು ಹಸುವಿದ್ದು ಫಲವೇನು ಹಯನು ಇಲ್ಲದನಕ್ಕಂದ್ರ ಇಪ್ಪತ್ತು ಇಪ್ಪತ್ತೈದು ಸಾವಿರ ಕೋಟಿ ಆಕಳ ತಗೊಂಡ್ ಬಾ, ಇರ್ಲಿಕ್ಕೆ ಎಮ್ಮೆ ತಗೊಂಡ್ ಬಾ, ಖರೇ ಅದು ನಿನಗ ಹೈನು ಕೊಡ್ಲಿ ಅಂದ್ರ ಅಂತ ಆಕಳ ತಗೊಂಡು ಏನು ಸಾರ್ಥಕ ಅದ?
ಹಾ ಹಾ ಬಂದ್ರು. ಹೌದು ಹೌದು
ಹೋಗಿ ಇಂಡಿ ಸಂತ್ಯಾಗ ಮಾರೋದು ಅಂದ್ರ ಅವ್ರು.
ಹೌದು ಹೌದು, ಇಂಡಿ ಸಂತ್ಯಾಗ ಮಾರುದು.
ಇನ್ನು ರೂಪವಿದ್ದು ಫಲವೇನು ಗುಣ ಇಲ್ಲದನಕ್ಕಂದ್ರ ಹೆಣ್ಣು ಮಗಳು ನೋಡಲಕ್ಕ ಬಹಳ ಚಂದ ಅದಾಳ.
ಹಾ ಹಾ ಹೌದು ಹೌದು
ರೂಪ ಲಾವಣ್ಯ ತೇಜಸ್ಸು ಒಡಪು ವೈನಾರ್ಯ ಒಳಗ ಬಹಳ ಚಂದದ ಕರೆ ನಡೀತಕ್ಕಂತ ನಡೆ ನುಡೆ ತೊಡ ಸುದ್ದಿರ್ಲಿಲ್ಲ ಅಂದ್ರ ಆ ಹೆಣ್ಣು ಮಗಳು ತಗೊಂಡು ಏನು ಸಾರ್ಥಕ ಅಂದ್ರ ಅವ್ರು.
ಹೌದು ಹೌದು ಹೌದು, ಹೆಣ್ಣು ಮಗಳು ತಗೊಂಡು ಏನ್ ಸಾರ್ಥಕ?
ನಾನಿದ್ದು ಫಲವೇನು ನಿನ್ನ ದಾನ ಮಾಡಲಿನಕ್ಕಂದ್ರ ಈ ಶ್ರೇಷ್ಠವಾಗಿರ್ತಕ್ಕಂತ ಮಾನವ ಜನ್ಮಕ್ಕೂ ಹುಟ್ಟಿ ಬಂದ ಬಳಕ ಆ ಅಮೋಘ ಸಿದ್ಧ ಬೀರ ದೇವರ ಮಾಳಿಂಗರಾಯ ಲಾಯಮ್ಮ ತಾಯಿ ಸೇವಾ ಮಾಡ್ಲಿಕ್ಕಂದ್ರ ಮಾನವ ಜನ್ಮ ಹುಟ್ಟಿ ಬಂದ್ರೆ ಸಾಕಿಲ್ಲ ಅಂತ ಹೇಳ್ತಾರೆ ಜ್ಞಾನಿ.
ಹಾ ಹಾ ಹೌದು ಹೌದು, ಏನ್ ಮಾಡ್ಬೇಕ್ರಿ? ಹಾ ಹಾ ಹೌದು ಹೌದು ಹೌದು, ಏನ?
ಪುಣ್ಯಾತ್ಮರೇ, ಬಹಳ ಚಂದ ಕಾರ್ಯಕ್ರಮ ಸಾಗಿ ಬಂದಾವ.
ಹಾ ಹಾ ಹೌದು ಹೌದು, ಬಂದಾಗ
ನಾವೇನು ಮಾತಾಡಿದ್ವಿ, ನಮ್ಮ ಸರ್ಜೋಡಿ ಕಲಾವಿದರು ಏನು ಮಾತಾಡ ತಮಗೆಲ್ಲ ಗೊತ್ತಿದ್ದಂತ ವಿಷಯ ಅದ.
ಹೌದು ಹೌದು, ಗೊತ್ತದ.
ಹೆಂಗ ಆಗ್ಬೇಕ ಮಾತಂದ್ರ, ಬಲ್ಲವ್ರ ಮಾತು ಬೆಲ್ಲ ಇದ್ದಂಗ, ಶಾಣ್ಯರ ಮಾತು ಶಂಗ ಇದ್ದಂಗ, ತಿಳಿದವ್ರ ಮಾತು ತಿಳಿ ನೀರಿದ್ದಂಗ, ಜನರ ಮಾತು ಜನ ತುಪ್ಪ ಇದ್ದಂಗ, ಕಳ್ಳರ ಮಾತು ಕಳ್ಳಿ ಹಾಲಿದ್ದಂಗ, ಸುಳ್ಳರ ಮಾತು ಸುಮ್ಮನೆ ಇದ್ದಂಗ, ಮಾನವಂತರ ಮಾತು ಮುತ್ತಿದ್ದಂಗ, ಮಾನಗಿಡಿ ಮಾತು ಕೊಳಚೆ ನೀರಿದ್ದಂಗ.
ಹೆಂಗ ಆಗ್ಬೇಕತ್ತೀರಿ? ಹೌದು, ಕೊಳಚಿ ನೀರಿದ್ದಂಗ.
ಇಲ್ಲಿ ಕೊಳಚೆ ನೀರ್ ಆದಂಗ ಆಗಬಾರ್ದು.
ಹೌದು ಹೌದು, ಹೆಂಗ ಆಗತ್ತೀರಿ ನೀವು?
ಮುತ್ತಿನಂತ ನಾಲ್ಕು ಮಾತನ್ನ ಮಾತಾಡ್ಬೇಕಾಗ್ಯದ.
ಹಾ ಹಾ
ನಾಲ್ಕು ಮಂದಿ ಕೂತ ಮಂದಿ ತಲೆ ತಗೋಬೇಕ ಅಂತ ವಿಷಯ ಮಾತಾಡ್ಬೇಕಾಗಿತ್ತು.
ಹೌದು ಹಾ ಹಾ
ಬಹಳ ಚಂದ ನೀವೆಲ್ಲರೂ ಕೇಳಿರ ಆತ್ಮೀಯ ಬಂಧುಗಳೇ.
ಏನೇನ್ ಮಾತಾಡ್ಯಾರ್ರಿ?
ಸರ್ಜೋಡಿ ಕಲಾವಿದರು ಬಹಳ ಚಂದ ಮಾತಾಡ. ಸಾತಲ್ಗ ಅವ್ರದ ಶ್ರೇಷ್ಠ ಕಲಾವಿದರು.
ಹಾ ಹಾ ಅಮ್ಮಾಯಿ ಮಾಸ್ತಾರ ಏನಪ್ಪ?
ಒಂದು ಮಾತು ಹೇಳ್ದವ, ನಾನಾ ಅಂತಕ್ಕಂತ ಕಲಾವಿದರಿಗೆ ಬಂದ್ ಮಾಡೀನಿ,
ಬರ್ಲಿಲ್ಲ ಅಂದ್ರ ನಾ ನಿಮ್ ನಾನ್ ಮಾ ಸಾತಲ್ಗೆ ಮಾಮ ಏ ಮಾಮ ನಾ ಕಿಶಾವ ಹಾಕೊಂತ ತಿರುಗಡಿ ಇಂತ ಮಾಮಗಳಿಗೆ.
ಏ ಹೇಳೊಂದು ಮಾತ, ಸಿದ್ಧರ ಶಿವಸ್ಥಾನವೇ ನಮ್ಮ ಆಸ್ತಿ, ಸಿದ್ಧರಿಗಾಗಿ ನಾವು ದುಡಿಯುವುದು ಬಹಳ ಜಾಸ್ತಿ, ಇಂಥವ್ರಿಗೆ ಬಂದಾಗ ಬಹಳ ಮಸ್ತಿ.
ಓ ಏನತ್ತ? ಬಹಳ ಜಾಸ್ತಿ. ಹಾ ಹಾ
ಇಲ್ಲೆಲ್ಲೋ ಸಾತಲ್ಗ ಅಮ್ಮಯ್ಯನ ಜೀವನ ಪೂರ್ತಿ ಆಗಿಲ್ಲ ನಂದ್ರ ಧ್ಯಾನ ಕುಚ್ಚು ಕುಚ್ಚು ಯಾವಾಗ ನನ್ನ ಕಡೆ ನಡೆಯಂಗಿಲ್ಲ. ನೀ ಯಾರ ಜೊತೆ ಅನ್ಸ್ಕೊಂಡ ನನ್ನ ಜೊತೆ ನಡ್ಸ್ಕೊಂಡಿ ಬರ್ರ ಅನಿಸ್ತೀನಿ ನನ್ನ.
ಅಂದ್ರ ಬರ್ರ ಹೆಂಗ್ರಿ ನೋಡಿ ಹಚ್ಚಿ
ಏನು ಮಾತಾಡ್ತಿ? ತಲೆಯಲ್ಲೇನು ಹೊಲಿಗಿಲಿ ಅಂದಿಂದು
ಮನಿ ಕಡೆ ಹೋಗಿ ಬಂದಾರ ಇಲ್ಲ ತಿನ್ನ.
ಒಂದು ಮಾತು ಹೇಳಿದ್ರ ಅವರು, ಧರ್ಮಕ್ಕೆ ಧಕ್ಕಿ ಬರುತ್ತ ಮತ್ತ ಅಮೋಘಸಿದ್ಧ ವಂಶಾವಳಿ ನೀ ಆಗಿದ್ದೆ ಅಂದ್ರ
ಏನ್ ಹೇಳ್ಯಾರ ಮತ್ತ? ಹುಟ್ಟಿದಿ ಅಂದ್ರ ನೀವು ಯಾರಿಗೆ ಹುಟ್ಟಿರು?
ಓ ಒಂದು ಮಾತು ಹೇಳ್ತೀನಿ, ನಿನಗೊಂದು ಸೂಕ್ಷ್ಮ ಮಾತು ಹೇಳ್ದದ.
ಇಲ್ರಿ ಬಗ್ಗೆ ಓ ಏನ್ ಹೇಳ್ತೀರಿ?
ಅಮೋಘಸಿದ್ಧನ ವಂಶಾವಳಿ ಅಂದ್ರೆ ಏನದ ಅರ್ಥ?
ಅರ್ಥ ಏನ್ರಿಪ್ಪ?
ನಾ ಈ ಕುಡಿ ಸಭದ ಏ ಮಾಳಿಂಗರಾಯನ ಮಗನೇ ಹುಟ್ಟಿದೆ ಅಂದ್ರ
ಹಂಗ ಅಲ್ಲಕ್ಕೆ ಬರಂಗಿಲ್ಲ. ಹಂಗ ಹೆಂಗ ಹತ್ತೀರಿ?
ಹಿಂಗೆ ನೀ ಆಡಿದ್ದು ಹದಿನೈದು ವರ್ಷಕ್ಕೆ ಹಿಂಗೆ ಆಡಿ
ಹಂಗೆ ಆಡ್ಯಾರ ಅವರು.
ಒಂದು ಮಾತು ಹೇಳಿದ್ರು ಅವರು, ಏ ಮೂಲ ಪೀಠ
ಹೆಂಗ ಹೇಳ್ಯಾರಿ ಮಾತ? ಹಾ ಹಾ ಮೂಲ ಪೀಠ
ರಿಕಾರ್ಡಿಂಗ್ ತೆಗೆದ್ ನೋಡು, ನಾ ಮೂಲ ಪೀಠ ಅಂದಿನಿ, ಮೂಲ ಸ್ಥಾನ ಅಂದಿನಿ.
ಅಲ್ಲ
ಇವತ್ತು ಕೂಡಿದ ಸಭದೊಳಗ ಮೂಲ ಸ್ಥಾನನೇ ತಿಳ್ಕೊಂಡು ರಿಕಾರ್ಡಿಂಗ್ ಕೊಟ್ಟು ನಾವು ಹೋದ್ನಪ್ಪ ಅಂದ್ರೆ ನಾನು ಕುಂಡಿ ಬೇಡ ನೀ ಆಗ್ಬೇಕ.
ಹೌದಾ?
ಮೂಲ ಪೀಠ ಅಂದಿರಿ ಅವನ ಸಿದ್ಧ ಮಾಸ್ತರ್ ಅಂದೆ ತಿಳ್ಕೊ. ಇವತ್ತ ನಾ ನಿನ್ನ ಕುಂಡಿ ಬಡ್ಡಾಗ ಆಯ್ದು ಹೊಲಕ್ಕಂದ್ರ ಅಂಬಳನೂರ್ ಮಾಮ ಅಲ್ಲ ಕರಿ.
ಹಾ ಹಾ ಮಾಮ ಏನ್ ಹಚ್ಚಿರಿ ಹುಡುಗ ಟಕ್ ಟಕ?
ಒಂದು ಮಾತು ಹೇಳಿದ್ರು, ಏ ನಿಮ್ಮಲ್ಲಿ ಪೀಠ ರಂಭಾಪುರಿ, ಕಾಶಿ, ಉಜ್ಜಯಿನಿ, ಕೇದಾರಿ, ಶ್ರೀಶೈಲ ಹತ್ತು ಕೇಳು ಮಾಮ.
ಏನ್ ಹೇಳ್ಯಾರ ಒಂದ್ ಮಾತ? ಹಾ ಸರಿ ಹಿಂಗ ಬಾ ಹಾದಿಗೆ.
ಮಾಮ ಅಂದ್ರೆ ಇವ್ರಿಗಂತಾರ,
ಹಾ ಹಾ ಸಾತಲ್ಗ ಮಾಮ ಕೇಳು ಮಾಮ.
ಮಾವ ಅಲ್ಲ, ಮಾವ ಅನ್ನೋದು ಮಾಮ ಅಲ್ಲ, ಚಕ್ಕ ಮಾಮ ಅಲ್ಲ, ಮಾವ.
ಹಾ ಹಿಂಗ ಅನ್ಸುವರ್ ಹೆಸರ ಹೆಂಗ ಫರಕ?
ಒಂದು ಮಾತಿಟ್ಟಿದೇನ,
ಏನ್ ಇಟ್ಟಿರಿ ಮಾತವ್ರಿಗೆ?
ಪೀಠ ಎಲ್ಲಿ ಬತ್ತಂದ್ರ ನಮಗೆ ಯಾವ ಪೀಠಕ್ಕೆ ಅನ್ನಬೇಕಂದ್ರ ಕಾಶಿ, ಉಜ್ಜಯಿನಿ, ಕೇದಾರಿ, ಶ್ರೀಶೈಲ, ರಂಭಾಪುರಿ ಒಳಗ ನಾವ್ ಯಾವ ಪೀಠಕ್ಕಪ್ಪ ಅಂತ ಶ್ರೀಶೈಲ ಪೀಠಕ್ಕೆ ಸಂಬಂಧಪಟ್ಟಿವಿ.
ಹಾ ಹಾ ಯಾವ ಪೀಠಕ್ಕ? ಹೌದಾ? ಸೊ
ಸಿದ್ಧ ಸಿರಿ ಪುಕ್ಕ ಮಧುಗೊಂಡ ಮುತ್ಯಾರ ಬರೋ ಗ್ರಂಥ ಒಂದದ.
ಹಾ ಹಾ ತೋರಿಸಿ ಅತ್ತಿ ಅಲ್ಲಿ ಅದ ಹೋಲೆ ಕಡೆ.
ಸಿದ್ಧ ಸಿರಿ ಮಧುಗೊಂಡ ಮುತ್ಯಾರ ಬರೋ ಗ್ರಂಥ ಒಂದೈತಿ.
ಹೌದು ಹೌದು. ಹಾ ಹಾ ಇದು ಅಲ್ಲಂದ್ರ
ಹಾಲು ಮತದ ಪೀಠಗಳು ಮತ್ತು ಪವಾಡಗಳು ಇದ್ರೊಳಗ ಪೇಜ್ ನಂಬರ್
ಹಾ ಹಾ ಪೇಜ್ ನಂಬರ್ನು ಹೇಳ್ರಿ, ತರಕಿರ್ಲಿ ತಲೆ ಇದಾರ.
ಒಂದ್ನೂರ ಮೂವತ್ತೊಂದು ಅಮೋಘ ಸಿದ್ದೇಶ್ವರ ಪೀಠ ಅಂತ ಐತಿ, ಇದ್ರೊಳಗೆ ಇಷ್ಟನೇ ಐತಿ.
ಹಾ ಹಾ ಹೌದು ಹೌದು.
ಬರದವರು ಚಿಕ್ಕಲ್ಗುಂಡಿ ಸಿದ್ದಪ್ಪನವರು. ಹಾಲು ಮತದ ಪೀಠಗಳು ಮತ್ತು ಪವಾಡಗಳು ಹೋಗಿ ನೋಡ್ಕೊತಾರ, ಪಕ್ಕದಾಗ ನೋಡ್ಕೋರಿ.
ಹಾ ಹಾ ಹೌದು ಹೌದು.
ಏನ ಬಹಳ ಚಂದ ಮಾತಾಡಿದ್ರ ಅವ್ರು.
ಇಲ್ಲ ಏನು ಮಾತಾಡ್ರಿ ಬಹಳ ಚಂದ.
ಹಾ, ಏನು ಮಾತಾಡಿದ ಮುತ್ಯಾರ?
ಏನ್ ಮಾತಾಡ್ರಿ ಅವ್ರಿಗೆ?
ಮುದ್ದ ಮುದ್ದುಗೊಂಡ ಆದಿಗೊಂಡ ಆಯಿಗೊಂಡ ಪಾಯಿಗೊಂಡ ಅಮರಗೊಂಡ ತುಮರುಗೊಂಡ ಬೀರಗೊಂಡ ಉಂಡಾದ ಶಿವನಾಮ ಕತ್ತ ಪದಮಗೊಂಡ ಪದಮಗೊಂಡ ನಲವತ್ತೆರಡು ಮಂದಿ ಹೆಣ್ಮಕ್ಳು, ನಲವತ್ತೆರಡು ಮಂದಿ ಗಂಡಸ ಮಕ್ಕಳು.
ಹೌದು, ಗಂಡಸ ಮಕ್ಕಳು.
ಅದ್ರೊಳಗೆ ಹಿಂಗೇನೆ ಕೂಡ ಕಾಂಡ ಬತ್ತು ನಿಮ್ಮ ಕತೆ ಹೇಳಂದ ಕಾಲಕ್ಕ
ಹಾ ಹಾ ಏನ್ ಹೇಳ್ಯಾರ ಅವರು?
ಹೇಳೋರು.
ಹಾ ಹಾ
ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕು ಗೋಡಗೇರಿ ಗುಡದೊಳಗ ಶಿಷ್ಯನಗೋಸ್ಕರ ತಪ್ಪ ಹೇಳಿದ.
ಹಾ ಹಾ ತಪ್ಪ ಮಾಡ್ಯಾನ.
ಅಲ್ಲೋ ಮಾಮ, ಏ ಮಾಮ ಅನ್ನಿ ಮಾಮ, ನಿನಗ ಪಾಯ ಎಲ್ಲಕ್ಕಿನಿ, ನೀ ಎಲ್ಲಿ ಮಾತಾಡಕತ್ತಿ?
ಹ್ಯಾಂಗು ಇವ್ರ ಗುರುಗಳ ಫೋಟೋ ತೋರುತ್ತಿಲ್ಲ ನೋಡ್ಬೇಕು ಇಂಥವ್ರು ಯಾರು ಅನ್ನೋದು.
ತಗೊಂಡ್ ಏನ್ ಮಾಡವ? ನಿನಗ ಪಾಯ ಎಲ್ಲಿ ಹಾಕಿ ಕೊಟ್ಟಿನಂದ್ರ ಕೇಂದ್ರ, ರಾಜ್ಯ, ಜಿಲ್ಲಾ, ತಾಲೂಕ, ಪಟ್ಟಣ, ಗ್ರಾಮ ಅಲ್ಲೇ ತರ ಮಾತಾಡು.
ಹಾ ಹಾ ಅಲ್ಲಿ ತಾನೆ ಮಾತಾಡು.
ಕೇಂದ್ರದಾಗ ಹಚ್ಚಿ ಕೊಟ್ಟಿನ ಮುನ್ಸಿಪಾಲ್ಟಿ ಬರ್ಯಾಕ ಹೋಗ್ಬೇಡ, ಕಸ ಬರ್ಯಾಕ ಹೋಗ್ಬೇಡ.
ಹಾ ಹಾ
ನಿನಗೆ ಜಾಸ್ತಿ ಚಾಲೆಂಜ್ ಕೊಟ್ಟು ಮಾತಾಡ್ತೇನೆ ನಿನಗೆ ಇವತ್ತ.
ಹಾ ಹಾ ಏನು
ಏನು ವಿಷಯ ಕೊಡದಪ್ಪ ಅಂತ ಕೇಳಿದ್ರ, ನೀವು ಮುದ್ದ ಮುದ್ದುಕೊಂಡ ಸ್ಟೋರಿ ಹೇಳ್ಕೊತ ಮಜ್ಜಿಗೆ ರಾಯಿ ಆನಕ್ ರಾಯಿ ಹಿಂಗೆಲ್ಲ ಹೇಳ್ತೀರಿ.
ಹಾ ಹಾ ಏನ್ರಿ? ಹಾ ಹಾ
ಇವತ್ತು ಕೆಪಾಸಿಟಿ ಇತ್ತು, ತಿಂಡಿನೇ ಇತ್ತಪ್ಪ ಅಂತಂದ್ರೆ ಮಜ್ಜಿಗೆ ರಾಯಿನ ಇತಿಹಾಸ ಇವತ್ತು ಕೂಡಿದ ಸಭದೊಳಗೆ ನಿನ್ನ ಬರ್ಲಿಕ್ಕ ರೇವಣ ಮಾಮ ಕೇಳ.
ಹಾ ಹಾ ಹೇಳು.
ಇತಿಹಾಸ ನಾ ಹೇಳಿ ಹೋಗ್ಲಿಕ್ಕಪ್ಪ ಅಂತ ಈ ಅಲಸಂಗಿ ಊರ ನಿನ್ನ ಕುಂಡಿ ಬಡ್ಡಾಗ ಹೋಯ್ತು ಪಕ್ಕ ತಲೆ ಇಟ್ಕೊಂಡು ಮಾತಾಡ.
ಹ್ಞೂ ಹ್ಞೂ ಏನ್ ಹೇಳ್ತೀರಿ? ನಾ ಕನ್ನಡ ಬರ್ದು ನೀವು ಬೆನ್ ಹತ್ತದಾಗಲ್ಲ.
ಇಲ್ಲ ಹೇಳ್ತಾನ
ಏನ್ ಹೊಡ್ಕೊಂಡ್ ಬಂದೀವಿ ಮಾಮ ಇವ್ರು ಗುಡು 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 ಗುಡು.
ಇಲ್ಲಿ ಬೀರದವ್ರ ಇತಿಹಾಸ ಸಿಡಿಯಾನ ಶೀಲವಂತೆ ಶೀಲವ ಸಿಡಿಯಾನ ಕೊಳ್ಕೊ ಅದೇ ಯಾಕೆ ಕೇಳಕತ್ತಿ? ನಾ ಎಲ್ಲಿ ಕೊಟ್ಟೆ ನಿನ್ನ ಪಾಯ?
ಹಾ ಹಾ ಏನ್ ಕೊಟ್ಟಿರಿ ನೀವು?
ಪಾಯ ಎಲ್ಲಿ ಕೊಡ್ತೀವಿ ಅಲ್ಲೇ ಮಾತಾಡ್ಬೇಕು, ಕೆಲಸ ಆಗ್ತದ.
ಹಾ ಹಾ
ತಳಪಾಯ ಎಲ್ಲಿ ಇರ್ತದ ಅಲ್ಲೇ ಹಾಕೊಂಡ್ರ ಮನಿ ಗಟ್ಟಿ ಹಿಡಿತದ.
ಹೌದು ಹೌದು.
ಎಲ್ಲರ ಉಪದಪ್ಪಿ ಸುಳ್ಳು ಮಾತ ಗೊಳ್ಳು ಮಾತನ್ನ ಯಾರ ಮುಂದೆ ಅರಿವಿ ಬಾವು ಬಿಟ್ಟಂಗ ನನ್ನ ಮುಂದೆ ಬಿಡಕ್ ಹೋಗ್ಬೇಡಣ.
ಹಾ ಹಾ ಇಲ್ಲ. ಹಾ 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 ಏನೇನ್ ಕೇಳ್ಯಾರಿ?
ವಿಶೇಷ ಮಾತ ಒಂದು ಮಾತು ಕೇಳಿದೆ ನಾವ್ರಿ.
ಹಾ ಹಾ ಏನ್ ಕೇಳಿರಿ?
ಭಾರ ಮತ್ತೆಗೆ ಬಂಟಂದ ಕಲ್ಲಕ್ಕ ಹೇಳಿದ್ರು.
ಹಾ ಹಾ ಏನ್ ಹೇಳ್ಯಾರ?
ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪರ ಸಾತಾರ ಜಿಲ್ಲಾ ಪಟ್ಟಣ ತಾಲೂಕು ಬಾರಾಮತಿ ಗೌಡ ತುಕ್ಕಪ್ಪರ ತಾಯಿ ಅಮೃತಬಾಯಿ ಪುಣ್ಯಗರ್ಭದಲ್ಲಿ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಬಾರಾಮತಿ ಪಟ್ಟಣ ಬಿಡುವಂತ ಸಂದರ್ಭದಲ್ಲಿ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪನ ಮನೆ ಕವಲ ಕೆಟ್ಟು ಹೋಗಬೇಕನ್ನಂತ ಸಂದರ್ಭದೊಳಗ ಅವಾಗ ಮಾಳಿಂಗರ ಏನು ಮಾಡಿದಪ್ಪ ಅಂತ ಕೇಳಿದ್ರ, ಕೀಲಿ ಹಾಕಿದಂತ ಸಂದರ್ಭದಲ್ಲಿ ಉಕ್ಕಿಲ ಕೀಲಿ ಏನೇನಪ್ಪ ಅಂತ ಕೇಳಿದ್ರ ತೆಗೆದಾನ ಭಂಡಾರದಿಂದ ಅಂತ ಹೇಳಿದ್ರು.
ಹಾ ಹಾ ಏನಾಯ್ತು? ಹಾ ಹಾ ಹೌದು. ಹಾ ಹಾ ಹೇಳಿದ್ರು.
ಮಾಸ್ತರ ಎಷ್ಟ್ ಮಂದಿ ಹಿಂಗೆ ಮಾಡಿ ಮಾಡೀನಿ
ಹಾ ಹಾ ಎಷ್ಟು ಮಂದಿ?
ಬಾಯಿಲಿ ಹೇಳ್ತಿ ಪವಾಡದ ಪವಾಡ, ನಾ ಪವಾಡ ಕೇಳಿಲ್ಲ ನಿನಗ.
ಹಾ ಹಾ ಕೇಳಿಲ್ಲ.
ಬಂಟ ಅಂದ್ರೆ ಯಾರು ರುಂಡ್ ಹೊಡೆದಾನ?
ಹಾ ಹಾ ಯಾರು ರುಂಡು ಹೊಡೆದಾನ?
ಕಿತ್ತೂರು ಒಳಗ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ರುಂಡ್ ಚಂಡನ ಬಂಟ ಅಂದಾರ.
ಹಾಗ ಹೊಡೆದಾನ ಹಂಗ
ಹಂಗ ಮಾಳಪ್ಪ ಬಾರ ಮತ್ತೆಗೆ ಯಾರು ರುಂಡು ಹೊಡೆದಾನ ಅದು ಕೂಚು ಇರ್ಲಿಕ್ಕೆ ಗೀಚು ಇರ್ಲಿಕ್ಕೆ ರೇವಣ ಮನವಲ್ಲಿ ಬಂದು ಕೇಳ.
ಕೇಳು.
ಏನ್ ಹೋಯ್ತು?
ಮುಂದೆ ನಾಗರ ಬೆತ್ತ ತಗೊಂಡ ಕರೆ ಕೈಯಾಗಿದು ಮಾಡ್ಕೊಂಡ. ಅದು ಎಲ್ಲ ಮಾಳಪ್ಪನ ಪವಾಡ ಆಗಬೇಕಾಗಿತ್ತು.
ಹೌದು ಹೌದು.
ಉಂಡು ಉಂಡ ಕಂಡ ಕನಸ ಪಾತಾಳದಂದ ಬೇರೆ ಹಿಂದಾಗು ಸುದ್ದಿ ಹಿಂದ ಮುಂದಾಗು ಸುದ್ದಿ ನನ್ನಪ್ಪ ಮಾಳಪ್ಪ ಹೇಳುತ್ತಿದ್ದ.
ಹಾ ಹಾ ಹೇಳ್ತಿದ್ದ.
ನೀ ಹೇಳೋ ಬರೇ ಪವಾಡದ, ಬರೇ ಇಂಥವ್ರನ್ನೇ ರುಂಡು ಹೊಡೆದಾನ ಅಂತ ತಿಳ್ಕೊಂಡು ಹೇಳಿ ನಿನ್ನ ಉತ್ತರಕ್ಕೆ ಕೂಡಿದ ಸಭದವರು ಎತ್ಕೊಂಡು ಹೋಗ್ಲಿಪ್ಪ ಅಂತ ನಾ ಅವಾಗ ಕೈ ಎತ್ತಿ ಹೇಳ್ತೇನೆ, ನನ್ನ ಸ್ವಚ್ಛ ಬರಂಗಿಲ್ಲ ಅಂತ ಹೇಳಿ.
ಹಾ ಹಾ ಹೇಳಿದೆ ಅಂದ್ರ ಹೌದು ಹೌದು.
ಅದು ಏನೋ ಅಡಿಯಪ್ಪಾರ ಗ್ರಂಥ, ಏ ಸಾತಲ್ವ ಹುಡುಗರ ಹಗರು ತಿಳ್ಕೊಬೇಡ್ರಿ, ಬುಕ್ಕ ತೋರಿಸಿದ.
ಹಾ ಹಾ ಬುಕ್ಕ.
ಏ ಪುಣ್ಯಾತ್ಮ, ಬುಕ್ ಅಂದ್ರೆ ಬಕ್ ಅನ್ಸ್ತಾನ ಬಿಡಂಗಿಲ್ಲ ನಾ.
ಹಾ ಹಾ ಬುಕ್ ಅಂದ್ರ ಬಕ್ಕೆ.
ನಿನಗ ಬುಕ್ಕದ ಹೆಸರು ಹೇಳ್ತೀನಿ, ಬರೇ ಬುಕ್ಕದ ಹೆಸರು ತೋರ್ಸ್ ಬರೀನಿ.
ಹಾ ಹಾ ತೋರ್ಸ್ರಿ.
ಬರೇ ನಾ ಬುಕ್ಕದ ಹೆಸರು ಹೇಳ್ತೀನಿ, ಬರೇ ಬುಕ್ಕದ ಹೆಸರು ಹೇಳೋ ವಿಷಯ ತೋರ್ಸ ಅಟ್ಟೆ.
ಹಾ ಹಾ
ಹಂಗೈತ್ ನನ್ನ ವಿಷಯ.
ಹೌದು ಹೌದು
ಏನಾರು ತೋರ್ಸಂಗಿಲ್ಲ ಏನು? ಯಾಕಂದ್ರ ಆ ವ್ಯವಹಾರಕ್ಕೆ ಹೋಗಬೇಡ. ನಾವೆಲ್ಲಾನು ಕೂಡ ನಾಲ್ಕುನೂರ ತೊಂಬತ್ತೆಂಟು ಚಿಲ್ಲರ ಹಾಲು ಮತ್ತು ಪುಸ್ತಕ ಕೂಡಿಸಿ ಇಲ್ಲಿ ಕೂತೀವಿ.
ಹೌದು ಹೌದು.
ನಾವು B S C B Ed ಕಲ್ತ್ಕೊಂಡು ಇಲ್ಲಿ ಕೂತೀವಿ. ನಾಲ್ಕುನೂರ ತೊಂಬತ್ತೆಂಟು ಪುಸ್ತಕ ಹಾಲು ಅನ್ನೋದು ಜನರಲ್ ಹದಿನೆಂಟು ಎಲ್ಲಾ ಕೋರ್ಸ್ ಬುಕ್ ಬೆನ್ನ ಹತ್ತಬಾರ್ನಿ.
ಹಾ ಹಾ ಇನ್ನ ಹಾ ಹಾ ಏನೇನು ಕೇಳ್ಯಾರಿ ನಿಮಗ?
ಏನ ಹೇಳಿದ್ರು ಅವರು.
ಹಾ ಹಾ
ಅಮೋಘ ಸಿದ್ಧ ಸಂಚಾರ ಮಾಡ್ಕೊತ ಹೊಂಟಂತ ಸಂದರ್ಭದೊಳಗ ಆ ಬೆತ್ತ ತಗೊಂಡ ಕರೆ ಏನಪ್ಪಾ ಅಂತ ಕೇಳಿದ್ರ ನೀರ್ ತೆಗ್ದಾನ.
ಹಾ ಹಾ ಹೌದು ಹೌದು.
ಬೆತ್ತಲ್ಲೇ ಹೊಡೆದ ನೀರ್ ತೆಗ್ದಾನ. ಅವು ಯಾವ ಜಾಗ ಯಾ ಕಾಣತ್ ಕೇಳ್ಯಾರ ಕೇಳ್ಯಾರ.
ಯಾವ ತಾಲೂಕು ಕೇಳ್ಯಾರ? ಹಾ ಹಾ
ನನಗೆ ತಿಳಿದ ಪ್ರಕಾರ ಭಗವಂತ ನನಗ ಬುದ್ಧಿ ಕೊಟ್ಟ ಪ್ರಕಾರ ನಾ ಮಾಡತಕ್ಕಂತ ಅಧ್ಯಯನದೊಳಗ ಆ ಆ ಕಡೆ ಅಮೋಘ ಸಿದ್ಧ ಸಂಚಾರ ಮಾಡ್ಕೋತ ಅಲ್ಲಿ ಮಗುಗ ಕರ್ಣಿ ಮಲ್ಕಾರ್ಸಿದ ಬೆತ್ತ ಕೊಟ್ಟು ಗುಡ್ಡದೊಳಗ ಗೋಕಾಕ್ ಸೈಡ್ ಆಗಿರತ್ತ ಒಂದ್ ಇತಿಹಾಸ ಹೇಳ್ತದ.
ಹಾ ಹಾ ಹೌದು. ಹಾ
ಇನ್ನ ಆ ನಾ ಅಧ್ಯಯನ ಮಾಡಿದ ಬುಕ್ದೊಳಗ ಹಾಲು ಮತ್ತದ ಶಿರಗುಪ್ಪಿ ಶಿರೊಳಗ
ಹಾ ಹಾ
ಹಾಲು ಮತ್ತ ಶಿರಗುಪ್ಪಿ ಶಿರೊಳಗ ಆ ಒಂದ್ ನೂರ ಹತ್ತನೇ ಪೇಜಿಗೆ
ಹಾ ಹಾ ಒಂದ್ ನೂರ ಹತ್ತನೇ
ಒಂದ್ ನೂರ ಹತ್ತನೇ ಪೇಜಿಗೆ ಆ ಅಮೋಘ ಸಿದ್ಧ ಸಂಚಾರ ಮಾಡ್ಕೋತೇನಪ್ಪ ಅಂತಂದ್ರೆ ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ಸಿರುಗುಪ್ಪಿ ಗ್ರಾಮಕ್ಕೆ ಬಂದ.
ಹಾ ಹಾ
ಸಿರುಗುಪ್ಪಿ ಗ್ರಾಮಕ್ಕೆ ಬಂದಂತ ಸಂದ್ರ ಅಲ್ಲೇ ಹತ್ತಿರತಕ್ಕ ಚೌಡಾಪುರ ಗ್ರಾಮದೊಳಗ ಆ, ಅಲ್ಲಿ ಏನ ಮಾಡಪ್ಪ ನೀರು ಬಿರ್ಲತ್ತ ಸಂದರ್ಭದೊಳಗ ಅಲ್ಲಿ ಬೆತ್ತಲ್ಲೇ ಹೊಡೆದೇನಪ್ಪ ಅಂತ ನೀರ್ ಕರೆದನ ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕು ಚೌಡಾಪುರ.
ಹೌದು ಹೌದು. ಚೌಡಪುರ.
ಇದು ನನಗ ಸಿಕ್ಕ ಪ್ರಕಾರ.
ಹಾ ಹಾ
ದಿನ ಒಂದು ಬುಕ್ ಬರೆಯಕತ್ತಾರ, ನಾ ಬುಕ್ಕಕ್ಕೆ ಬೆಲೆಯಾಕ ಕೊಡಲ್ಲ.
ಹಾ ಹಾ
ನೀ ಕೇಳಿಯತ್ ಬುಕ್ಕ ತೋರಿಸ್ಬೇಕಾಗ್ಯದ. ಆ ನೀ ಇದು ಬಿಟ್ಟು ಹೇಳ ತಮ್ಮ ನಂದ್ರೊಳಗೆ ಹಿಂಗೈತಂದ್ರೆ ನೀ ಹೇಳಿದ ನಂದೇನ ಅಭ್ಯಂತರ ಇಲ್ಲ.
ಹೌದು ಹೌದು.
ದಿನ ಹತ್ತು ಬುಕ್ ಬರೀ ತಮ್ಮಲ್ಲಿ ಇಟ್ಟುಕೊಳ್ಳ ಇಟ್ಟುಕೊಳಕತ್ತಾರ ಈಗ.
ಹಾ ಹಾ
ಖರೆ ನನಗ ಅವ್ರ ಅವ್ರ ಅವಶ್ಯಕತೆ ಇಲ್ಲ. ನನಗೆ ಎಟ್ಟ ಭಗವಂತ ಕೊಟ್ಟ, ನಾ ಎಟ್ಟ ಅಧ್ಯಯನ ಮಾಡಿ ಅಟ್ಟ ನನಗೆ ಸಿಕ್ಕೈತಿ.
ಹೌದು ಹೌದು
ಇದನ್ನ ಬಿಟ್ಟಿತ್ತಂದ್ರ ಮುಂದಿನ ಸಂಧಿ ಈ ಬುಕ್ದಾಗ ಐತಿ, ಮುಂದಿನ ಸಂಧಿ ಬುಕ್ಕ ತೋರ್ಸುದು ಹೇಳುದು.
ಹೌದು ಹೌದು.
ಹೌದಾ?
ಹಾ ಹಾ ಇಲ್ಲ ಇನ್ನೊಂದು ಏನು ಕೇಳ್ಯಾರಿ ಮಾತ?
ಇನ್ನ ಮಾಸ್ತರ್ ಡಾವಿಗೆ ಬಿದ್ದು ಬಾಳ ಕೇಳ್ಯಾನ.
ಡಾಕ್ಟರ್ ಡಾವ್ ಹಾಕ್ಬೇಕತ್ತೀರಿ.
ಮಕನಾಪುರದ ಗುರು ಸೋಮಲಿಂಗ ಕೈಲಾಸ ಬಿಟ್ಟು ಮರ್ತ್ಯ ಮಂಡಲಕ್ಕೆ ಬಂದ.
ಹಾ ಹಾ ಬಂದ.
ಹೋಮದ ಕಮಲ ನೇಮದ ಭತ್ತ ಬಡವರು ಭಾಗ್ಯ ಬಂಜಿ ತುಟ್ಟಲ ಮಳಿ ಕೀಲ ಬೆಳಿ ಕೀಲ ಕಾಮಧೇನು ಕಲ್ಪವೃಕ್ಷ ಮುಂದೆ ನಂದಿ ಹಿಂದೆ ತಂದಿನ ಕರ್ಕೊಂಡು ಸಂಗಾಟ ಬಲಗ ಬೆಟ್ಟ ಬಯಲು ಬತ್ತಳ ಸಿದ್ದನ ಕರ್ಕೊಂಡು ಶಿವಪುರಟ್ಟಿ ಶಿವನಿಗಳಿಸಿ ಮಕ್ಕನಾಪುರಕ್ಕ ಮಾಯದ.
ಹೌದು. ಹಾ ಹಾ
ಕರೆ ಮಕನಾಪುರ ಸೋಮಲಿಂಗನ ಒಳಗ ಸೋಮಲಿಂಗ ಅಂತ ಏನ್ ಅದಾನಲ್ಲ ಶರಣ, ಅಲ್ಲಿ ಜೀವಂತ ಸಮಾಧಿ ಆಗ್ಯಾರ.
ಹಾ ಹಾ ಹೌದು. ಹಾ ಹಾ ಯಾರ ಯಾರ ಹಾ ಹಾ
ಯಾರಾಗ್ಯಾರ ಮುತ್ತೆ ನೀವೇ ಹೇಳ್ರಿ ಅಂತೀನಿ ನಾವು.
ಯಾರಿ ಏನ್ರಿಪ್ಪ ನೀವೇ ಹೇಳ್ರಿ, ಮತ್ತೆ ಹೇಳ್ತೀರಿ
ಹಾ ಇಲ್ಲ, ಒಂದ್ ಒಂದ್ ಹೇಳಿ ಚುಟುಕಿ ಕೊಡು. ಹಾ ಯಾಕಂದ್ರ ನನಗ ಭಗವಂತ ಬುದ್ಧಿ ಕೊಟ್ಟ ಪ್ರಕಾರ ಎಲ್ಲಿ ಪಾತ ಕೇಳ, ನನಗ ಆಧಾರ ಪ್ರಕಾರವಾಗಿ ಹಾಲು ಮತ್ತು ಶ್ರೀ ಕುದುರಿ ಕನ್ನೂರು ಸಿದ್ಧ ಪುರಾಣದೊಳಗ ನನಗೆ
ಏನ್ರಿಪ್ಪ?
ಅದು ಸಿದ್ಧಾಟಿಗೊಳಗ ಅಮುಗೊಂಡ ಬುಕ್ಕದ ಪ್ರಕಾರಪ್ಪ ಅಂತ ಕೇಳ ಆ ಒಂದ್ ನೂರ ನಲವತ್ಮೂರು ಆ ಹಾಲು ಮತ್ತ ಶ್ರೀ ಹಾಲುಮತ ಕ್ಷೇತ್ರ ಕುದುರಿ ಕನ್ನೂರು ಸಿದ್ಧರ ಪುರಾಣ.
ಹಾ ಹಾ
ಆ ಯಾರಪ್ಪ? ವೀರಗುಂಡ.
ವೀರಗುಂಡ
ವೀರಗುಂಡ. ಇದು ನನಗೆ ತಿಳಿದ ಪ್ರಕಾರ ನೀ ಕೇಳಿರ್ತಕ್ಕಂಥ ಪ್ರಶ್ನೆ ನನಗೆ ಭಗವಂತ ಎಟ್ಟು ಬುದ್ಧಿ ಕೊಟ್ಟ ನಾ ಅಧ್ಯಯನ ಮಾಡಿರ್ತಕ್ಕಂಥ ಇಟ್ಟು ಸಿಕ್ಕ.
ಹೌದು.
ಆ ಇನ್ನು ಮುಂದಿನ ಸಂಧಿಗೆ ಏನು ಮಾತಾಡ್ತಾರ ಮಾತಾಡ್ಲಿ, ಇಲ್ಲ ಬಾಳೆ ಮಾತಾಡ್ಲಾರ್ದ.
ಹಾ ಹಾ ಏನ್ ಮಾತಾಡ್ಲಾರ್ದೆ?
ಏನ ಸರ್ಜೋಡಿ ಕಲಾವಿದ್ರ ಒಂದು ಮಾತು ಕೇಳೋದು.
ಹಾ ಹಾ ನೀವ್ ಏನ್ ಕೇಳ್ತೀರಿ?
ಏನ್ ಕೇಳೋದು ಅಂದ್ರೆ ಒಂದೇ ನಾ ಕೇಳೋದು, ನೂರ ಎಂಟು ಪ್ರಶ್ನೆ ಕೇಳಲ್ಲ.
ಹಾ ಹಾ ನೀವು ಹಂಗ ಕೇಳುದಿಲ್ಲ.
ಬೀರ ದೇವ್ರ ಬೀರ ದೇವ್ರ ಅಂತ್ಯಕಾಲಕ್ಕ ಪಾಂಡ್ರ ಕೋಟೆ ಯುದ್ಧ ತೆಗೆದ.
ಹಾ ಹಾ ಬೀರ ದೇವ್ರ ಹಾ ಹಾ ಅಂತ ಕಾಲಕ್ಕ ಹಾ ಹಾ ಎಲ್ಲಿ?
ಬೀರ ದೇವ್ರ ಅಂತ್ಯಕಾಲಕ್ಕ ಪಾಂಡ್ರ ಕೋಟೆ ಯುದ್ಧ ಆಗ್ಯದ.
ಹಾ ಹಾ
ಯಾರು ಯಾರ ನಡುವತ್ತಿ, ಯಾರು ಸೋತ್ರು, ಯಾರು ಗೆದ್ರು, ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ, ಯಾವ ದೇಶ, ಯಾವ ರಾಜ್ಯ.
ಹಾ ಹಾ ಹೌದು ಹೌದು. ಎಷ್ಟು?
ಇದು ಸರ್ಜೋಡಿ ಕಲಾವಿದರ ಪ್ರಶ್ನೆ ಕೇಳಿ ಇನ್ನು ಬಹಳ ಮಾತನಾಡಲಾರ್ದ ಯಥಾ ಪ್ರಕಾರ ಚಾಲ ಹಾಡಿ ಸರ್ಜೋಡಿ ಕಲಾವಿದರ ಚಾನ್ಸ್ ಕೊಡೋಣ ಪುಣ್ಯಾತ್ಮರೇ.
ಹಾ ಒಂದು
ಇಲ್ಲಿ ನೋಡ್ರಿ, ಒಂದೇ ಮಾತು ಹೇಳುದದ. ನಾ ಏನ್ ಕೇಳಕತ್ತೀನಿ ಅಂದ್ರೆ ನನಗೆ ಸತ್ತಿದ ಗಂಡನ ಅಟ್ಟೆ ಸಿಕ್ಕದ, ಹೆಂಡತಿ ಸಿಕ್ಕಿಲ್ಲ. ನನಗೆ ಎಟ್ಟು ಸಿಕ್ಕದ ಅಟ್ಟೆ ಹೇಳೋದು ನಾವು.
ಹೌದು.
ನಾ ಸುಮ್ನೆ ಊರುಗಳು ಮಾತಾಡವಲ್ಲ, ಊರುಗಳು ಹೇಳವಲ್ಲ.
ಹಾ ಹಾ
ನಾ ಎಟ್ಟು ಅಧ್ಯಯನ ಮಾಡಿ ನಂಗೆ ಅಟ್ಟ ಸಿಕ್ಕದ.
ಅಟ್ಟು.
ಅದನ್ನ ಬಿಟ್ಟಿತ್ತಂದ್ರೆ ಮುಂದಿನ ಸಂದೆಗೆ ರೇವಣಸಿದ್ಧ ಮಾಸ್ತರ್ ಹೇಳಿದ ಒಟ್ಟು ತಪ್ಪದ. ನಾ ಬುಕ್ಕ ತಗೋ ಮುಂದಿನ ಸಬ್ರಿ ಅವ ಬುಕ್ಕ ತೋರಿಸಬೇಡ, ಬುಕ್ಕದ ಹೆಸರು ಹೇಳಿ ಅಟ್ಟೆ.
ಹಾ ಹಾ ಹೌದು ಹೌದು.
ಆ ಜೀವಂತ ಸಮಾಧಿ ನನಗೆ ಸಿಕ್ಕೈತಿ, ಇಟ್ಟೆ ಸಿಕ್ಕದ ಬಿಟ್ಟು ಬ್ಯಾರೆ ಇರ್ತಾರೆ. ಇಂಥ ಜಾಗದಾಗ ಎತ್ತು ಬುಕ್ಕ ತೋರ್ಸ್ಬೇಕು ಅಟ್ಟೆ.
ಹಾ ಹಾ
ಆ ಸ್ವ ಅಮೋಘಸಿದ್ಧಂದು ಬುಕ್ಕ ತೋರಿಸ್ಬೇಕು, ಇದನ್ನ ಬುಕ್ಕ ತೋರಿಸ್ಬೇಕು.
ಹಾ ಹಾ
ಅವ್ರು ಕೇಳ್ಯಾರ ಅವ್ರು ಉತ್ತಾರ ಇಲ್ಲಾರ ಕೇಳಂಗಿಲ್ರಿ.
ಹೌದು ಹೌದು.
ಕೇಳ್ಯಾರ ಉತ್ತಾರ ಇರ್ಲೇಬೇಕಲ್ಲ.
ಹಾ ಹಾ
ನಾ ಏನ್ ಕೇಳಿ ನೋಡು ಬೀರದವ್ರು ಅಂತ ಕಾಲಕ್ಕ ನನ್ನ ಬಳಿ ಉತ್ತಾರ ಐತಿ, ಉತ್ತಾರ ಇಲ್ಲಾರ ನಾ ಕೇಳಂಗಿಲ್ಲ.
ಹೌದು ಹೌದು.
ಹೌದಲ್ಲ? ಮುಂದಿನ ಸಂಧಿ ಅವ್ರು ಬರಲ್ಲ, ಅವ್ರು ತಪ್ಪತ್ತ ಮುಂದಿನ ಸಂಧಿ ನಾ ಬುಕ್ಕ ತೋರ್ಸಿ ಮಂಗ ಅರ್ಥ ಮಾಡ್ತೀನಿ.
ಹಾ ಹಾ ಹಾ.
ಹೌದಲ್ಲ? ಹಾ ಯಥಾ ಪ್ರಕಾರ ಚಾಲ ಸರ್ ಜೋಡಿ ಚಾನ್ಸ್ ಕೊಡು.